ಎಲ್ಲ ಮಾತು ಮುಗಿದೋಗಿದೆ ಈಗ ನನಗೆ ಬೇಕಿತ್ತ ಮೈಕೋ ಈ ಸಮಯದಲ್ಲಿ ಗೊತ್ತಿಲ್ಲ ಯಾಕೆಂದ್ರೆ ಎಲ್ರು ಏನ್ ಹೇಳ್ಬೇಕು ಎಲ್ಲ ಏನ್ ಕಡೆಯದಾಗಿ ಕರೆಯದಾಗಿ ಮುಗಿಸೋದ್ ಸಾಕು ಓಡೋಣ ಅಂತ ಎಲ್ರು ಕಾಯ್ತು ಅದೇ ಗೊತ್ತು ನಾನ್ ಜಾಸ್ತಿ ಟೈಮ್ ತಗೊಳಲ್ಲ ಮೊದಲನೇದಾಗಿ ಈ ಸಿನಿಮಾಗೆ ಯಾವಾಗ ಸಿನಿಮಾಗಳಿಗೆ ನಿರ್ಮಾಪಕರಿಲ್ಲ ನಿರ್ಮಾಪಕರಿ ಇಲ್ಲ ಅನ್ನೋದೊಂದು ಕೊರತೆ ಇರುತ್ತೆ ಯಾವಾಗ ಬಟ್ ಅಯೋಗ್ಯ ಟೂ ಗೆ ನಿರ್ಮಾಪಕರು ಸಾಲು ತುಂಬಾ ದೊಡ್ಡದಿತ್ತು ಇತ್ತು ನಾವ್ ಇಷ್ಟ ಆಗ್ತಿವಿ ಅಷ್ಟಾಗ್ತಿವಿ ಹೆಂಗಾಗ್ತಿವಿ ಆಗ್ತೀವಿ ಅನ್ನೋರು ಹತ್ತು ಕೋಟಿ ಹದಿನೈದು ಕೋಟಿ ಎಷ್ಟು ಬೇಕಾಗ್ತಿವಿ ಅನ್ನೋರು ತುಂಬಾ ಜನ ಇದ್ದಾರೆ ಇದ್ರು ಅಂದ್ರೆ ನಾವು ಸರಿಯಾದ ಪದೇ ಪದೇ ಏನೋ ಸಮಸ್ಯೆಗಳಾಗಬಾರ್ದು ಯಾರ ಮಧ್ಯ ಅಂದ್ರೆ ಸಿನಿಮಾ ಸ್ಟಾರ್ಟ್ ಆದ್ಮೇಲೆ ಒಂದ್ಸಲ ಪ್ಯಾಶನೇಟ್ ಮಾಡ್ಬೇಕು ಸಿನಿಮಾ ಆ ಸಿನಿಮಾ ಎತ್ಕೊಂಡು ಹೋಗ್ಬೇಕು ಐ ಅಂದ್ರೆ ರೆಮಂಡೇಶನ್ ಇರ್ಬೋದು ಲೊಕೇಶನ್ ಇರ್ಬೋದು ಅಥವಾ ಗಳು ಇರ್ಬೋದು ಇವತ್ತು ಅವ್ರ ಪೇಮೆಂಟ್ ಗಳಾಗಬಹುದು ಎಲ್ಲವೂ ಡಬಲ್ ಈ ಡಬಲ್ ಇದ್ದಾಗ ಡಬಲ್ ಇಂಜಿನ್ ನ ಹೊರ ಕೆಪಾಸಿಟಿ ಆ ಇಂಜಿನ್ ಗೆ ಹಾಕುವಂತ ಕೆಪಾಸಿಟಿ ಬೇಕು ಹಾಕಿ ಅಲ್ ತಂದೆ ಒಂದಷ್ಟು ಇಲ್ ತಂದೆ ಒಂದಷ್ಟು ಇಲ್ಲಿಂದ ತಂದೆ ಅಯ್ಯೋ ಕಷ್ಟ ಆಗ್ತಾ ಇದೆಯಪ್ಪ ಮಾಡಕ್ ಆಗ್ತಾಯಪ್ಪ ಸುಮಾರು ನೋಡಿದೀವಿ ಅದಕ್ಕೆ ನಾನು ಮಹೇಶ್ ಒಂದು ವರ್ಷದಿಂದ ಈ ಸ್ಕ್ರಿಪ್ಟ್ ಆದ್ರೂ ಕಾಯ್ತಾ ಇದ್ವಿ ಯಾರು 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 ಅಂತ ತುಂಬಾ ಯಾರ ಕೈಗೂ ಹೋಗ್ಬೇಕಾಗಿತ್ತು ಪ್ರಾಜೆಕ್ಟ್ ಅದೆಲ್ಲ ತಪ್ಪಿಸ್ಕೊಂಡು ಆಕ್ಚುಲಿ ರಚಿತ್ ಅವ್ರ ಒಂದ್ಸಲ ಹೇಳಿದ್ವಿ ಈ ತರ ಮುರೇಗೌಡರು ಒಬ್ಬರು ಇದ್ದಾರೆ ಟ್ರೈ ಮಾಡಿ ಅಂತ ನಾನು ಮಹೇಶ್ ಇಬ್ರು ನಾ ಮಹೇಶ್ ಕೇಳಿದೆ ನೋಡಪ್ಪ ಈಗ ಆಲ್ರೆಡಿ ಫೈನಲ್ ಆಗಿದೆ ಪ್ರೊಡ್ಯೂಸರ್ ಅಡ್ವಾನ್ಸ್ ತಗೊಂಡಿದ್ದೀನಿ ಬೇಡ ಅನ್ನೋ ತರದ್ ಮಾತುಕತೆ ಆಯಿತು ಅದಾದ್ಮೇಲೆ ಮುರೇಗೌಡರು ಬರಲಿ ಒಂದ್ಸಲ ಮಾತಾಡೋಣ ನೋಡೋಣ ಮುರೇಗೌಡರು ಬಂದ್ರು ಬಂದ ತಕ್ಷಣ ನಾನು ನಿಮಿಷ ನಾವು ಡಿಸೈಡ್ ಆಗಿದ್ವಿ ಅಲ್ಲ ಇನ್ನೊಬ್ಬರು ಪ್ರೊಡ್ಯೂಸರ್ ಇದಾರೆ ಅಂತ ಬಟ್ ಐದ್ ನಿಮಿಷ ಇದ್ರ ಜೊತೆ ಕೂತ್ಕೊಂಡ್ವಿ ಅಷ್ಟೇ ಐದು ನಿಮಿಷ ಅದು ಏನು ಖಡಕ್ ಆಗಿ ಮಾತಾಡಿದ್ರು ಅಂತಂದ್ರೆ ಸರ್ ಎಷ್ಟಾಗುತ್ತೆ ಇಷ್ಟಾಗುತ್ತೆ ಸರ್ ಸರ್ ಆಗುತ್ತೆ ಮಾಡ್ತೀರಾ ಸರ್ ಸರ್ ನಾ ಮಾಡ್ತೀನಿ ಮಾತು ಮಾತುಕೊಂಡ್ ಮಾಡೇ ಮಾಡ್ತೀನಿ ನಿಮ್ಗೆ ಡೌಟ್ ಬೇಡ ಮಾಡೋಣ ಈ ಪ್ರಾಜೆಕ್ಟ್ ನಡೀವಿ ಈ ಆಗಿರೋ ಮಾತುಗಳು ಈ ಧೈರ್ಯ ಈ ಪ್ಯಾಶನ್ ಅಷ್ಟೇ ದುಡ್ಡು ಇರಬೇಕು ಬ್ಯಾಂಕ್ ಬ್ಯಾಲೆನ್ಸ್ ಅಂತ ವ್ಯಕ್ತಿ ಬೇಕಿತ್ತು ನಮ್ಗೆ ಅಷ್ಟು ಶಕ್ತಿ ಇರೋ ವ್ಯಕ್ತಿ ಬಂದು ನಿಂತ್ಕೊಂಡಾಗ ನಮಗೆ ಎಲ್ರಿಗೂ ಒಂದು ಧೈರ್ಯ ಬಂತು ಈ ಸಿನಿಮಾನ ಓಕೆ ದೊಡ್ಡ ಲೆವೆಲ್ ನಿತ್ಕೊಂಡೋಗೋಣ ಅಂತ ಅದಕ್ಕೆ ಕ್ವಾಲಿಟಿ ನಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗಿದೆ ಆ ಫಸ್ಟ್ ವಿಡಿಯೋ ಶೂಟಿಂಗ್ ಅವ್ರು ಅಷ್ಟೊಂದು ಸಪೋರ್ಟ್ ಮಾಡಿದ್ದಾರೆ ಅಂತಂದ್ರೆ ಈ ಸಿನಿಮಾ ಹೇಗಿರುತ್ತೆ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಪ್ಯಾಶನೇಟ್ ಪ್ರೊಡ್ಯೂಸರ್ ಈಗ ದೊಡ್ಡ ದೊಡ್ಡ ಪ್ಯಾನರ್ ಯಾವ್ದಿದ್ಯೋ ಆ ಸಾಲ ನಿಲ್ಲಿ ಅವರು ಅಂಡ್ ಅವ್ರ ಎಸ್ ವಿ ಸಿನಿಮಾ ಇನ್ನು ಮುಂದಕ್ಕೆ ಹೋಗ್ಲಿ ಬೇರೆ ಲೆವೆಲ್ ಬೆಳಿಲಿ ಅಂತ ಹಾರೈಸ್ತೀನಿ ಅವರ ಮೊದಲನೇ ಸಿನಿಮಾ ಗಗನಂ ಭುವನಂ ಅದು ಚೆನ್ನಾಗಾಗ್ಲಿ ಆಗಲಿ ಸಾರಿ ಭುವನ ಗಗನಂ ಅದು ಚೆನ್ನಾಗ್ ಆಗಲಿ ಅಂಡ್ ಅಫ್ಕೋರ್ಸ್ ಇಂದು ನನ್ನ ಗೆಳೆಯರು ಶಿವರಾಜ್ ಕೇರ್ಪೇಟೆ ಮಾಸ್ತಿಯವರು ಅಂಡ್ ಚೇತು ಅಂಡ್ ಸುಂದರ್ ರಾಜ್ ಅವರು ಅಂಡ್ ನಮ್ಮ ಅರುಣಾ ಬಾಲರಾಜು ಮಂಜು ಎಲ್ಲರೂ ಮತ್ತೆ ಜಯನ್ ಆಗಿದ್ದಾರೆ ಹೊಸದಾಗಿ ವಿಶ್ವ ಅಂಡ್ ಮಂಜು ಜಯನ್ ಆಗಿದ್ದಾರೆ ವಿಶ್ವ ಎಕ್ಸಲೆಂಟ್ ಸಿನಿಮಾ ಇದೆ ತುಂಬಾ ಇಷ್ಟ ಆಗಿತ್ತು ನನಗೆ ಅವರ ವರ್ಕ್ ಇಷ್ಟ ಆಗಿತ್ತು ಹಂಗಾಗಿ ಕೆಲಸ ಮಾಡೋಣ ಅಂತ ಎಲ್ಲರೂ ಮಾತಾಡ್ಕೊಂಡು ಮಾಡ್ತಾ ಇದೀವಿ ಅಂಡ್ ಅಫ್ಕೋರ್ಸ್ ಇನ್ನು ಅರ್ಜುನ್ ಜೆನ್ನಿ ಅವರು ಅಫ್ಕೋರ್ಸ್ ಹೇಳಲೇಬೇಕು ಅವ್ರ ಬಗ್ಗೆ ಅರ್ಜುನ್ ಅವರು ನಮ್ಮ ಸಿನಿಮಾ ಹಿಟ್ ಆಗೋದಕ್ಕೆ ತುಂಬಾ ರೀಸನ್ಸ್ ಇದೆ ಐಕೆ ಫಸ್ಟ್ ಪಾರ್ಟ್ ಒಂದು ನನ್ನ ರಚಿತ ಅವರ ಕಾಂಬಿನೇಷನ್ ಎರಡನೇದು ನಿರ್ದೇಶಕರು ಮೂರನೇದು ಚೇತು ನಾಲ್ಕನೇದು ಅರ್ಜುನ್ ಜನ್ಯ ಐದನೇದು ಆ ಸಿನಿಮಾಟೋಗ್ರಾಫರ್ ಆರನೇದು ಆ ನಿರ್ಮಾಪಕರು ಟಿ ಆರ್ ಚಂದ್ರಶೇಖರ್ ಅವರು ಇವತ್ತು ಅವ್ರು ಆಗ್ತಾ ಇಲ್ಲ ಕಾರಣಾಲ್ ತರಿಂದ ಆದ್ರೆ ಅವತ್ತು ಆ ಸಿನಿಮಾ ಮಾಡಿದ್ರು ಅವರು ಆ ಒಂದು ಪ್ರೀತಿ ನಮ್ಗೆ ಇವತ್ತಿಗೂ ಇದೆ ಮುಂದೆ ಇರುತ್ತೆ ನನ್ನ ಎಲ್ಲಾಂದ್ರೆ ಬಾಪಿಂದ ಇರುತ್ತೆ ಯಾವಾಗಲೂ ಇರುತ್ತೆ ಈ ಸಿನಿಮಾ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದು ಡಬಲ್ ಇರಬೇಕು ಅಂತ ದಯವಿಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಒಳಗಡೆ ಬನ್ನಿ ಥಿಯೇಟರ್ ಒಡೆ ಎಕ್ಸ್ಪೆಕ್ಟೇಷನ್ ಇಂದ ಬರೋದೇ ಬೇಡ ಆ ಎಕ್ಸ್ಪೆಕ್ಟೇಷನ್ ಫುಲ್ಫಿಲ್ ನಾವು ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್ ಜವಾಬ್ದಾರಿ ನಾವು ಹೊರತೀವಿ ಅದ್ರ ಟ್ರೈಲರ್ ಲಾಂಚ್ ಆಗಬಹುದು ಸಕ್ಸಸ್ ಮೀಟರ್ ಆಗಬಹುದು ಇದೇ ಮಾತ್ರ ಉಳಿಸ್ಕೋತೀವಿ ಇದನ್ನ ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ ಇದನ್ನ ಕಟ್ ಮಾಡಿ ಅವತ್ತು ಪ್ಲೇ ಮಾಡಿ ಆ ಡಬಲ್ ಕೊಟ್ಟೆ ಕೊಡ್ತೀವಿ ಆ ಕ್ವಾಲಿಟಿ ಆಗಲಿ ಆ ಕಂಟೆಂಟ್ ಆಗಲಿ ಆ ಲೆವೆಲ್ ಎಫ್ಕೋರ್ಸ್ ಮಹೇಶ ತುಂಬಾ ಹಾರ್ಡ್ ವರ್ಕ್ ತುಂಬಾ ಹಸಿರವ್ರು ತುಂಬಾ ಒತ್ತಾಡ್ಕೊಂಡು ಕೆಲಸ ಮಾಡುವಂತವ್ರು ಬೆಳಗ್ಗೆ ಸಂಜೆವರೆಗೂ ಕೆಲಸ ಮಾಡ್ತಾರೆ ಅಂತ ನಾವು ಪೋಸ್ಟರ್ ಡಿಸೈನ್ ಆಗಬೇಕು ಅಂತಂದ್ರೆ ರಫ್ ಅಂತ ಇವತ್ತು ಮಾಡಿ ನಾಳೆ ಕೊಟ್ಬಿಡ್ತಾನೆ ಬೇರೆ ಡೈರೆಕ್ಟರ್ ಎಕ್ಸಾಪಲ್ ಕೊಡ್ತಾ ಇರ್ತಾನೆ ನೋಡ್ರಿ ಅವನು ನೆನ್ನೆ ಫೋಟೋ ಶೂಟ್ ಅಂತಂದ ಆಗ್ಲೇ ಫೋಟೋಸ್ ತೆಗೆದಾನೆ ಆಗ್ಲೇ ಬ್ಯಾನರ್ ಹಾಕ್ಬಿಟ್ಟಿರ್ತಾನೆ ರಪ್ಪ ಅಂತ ಆಗ್ಲೇ ಒಂದು ವಿಡಿಯೋ ಕಟ್ ಮಾಡಿರ್ತಾನೆ ಆ ಅರ್ಜುನ್ ಜನ ಇರ್ತದೆ ಸರ್ ಮಾಡಿಸ್ ಇವ್ ಮೇಕಿಂಗ್ ಸರ್ ಅಂತಾನೆ ಅದು ಬೇಕು ಸಿನಿಮಾ ನೆಪಿಸಬೇಕು ಅಂತ ಬೇಗ ಸೋಪರ್ ಆಗಿದ್ರೆ ಆಗಲ್ಲ ಸಿನಿಮಾ ಇವತ್ತಿನ ಮಾರ್ಕೆಟ್ ಅಲ್ಲಿ ಕಿರಿಸ್ಬೇಕು ಜೋರಾಗಿ ಹೌದು ಮಹೇಶ ಕನ್ನಡ ಬಿಟ್ಟು ತಮಿಳು ತೆಲುಗು ಹೋಗೋದು ಬೇಡ ಕನ್ನಡ ಬೇಕು ನಿರ್ದೇಶಕರು ನಮ್ಮ ನಿರ್ದೇಶಕರುಗಳೆಲ್ಲ ಬೇರೆ ಬೇರೆ ಕಡೆ ಹೋಗ್ತಾ ಇದ್ರೆ ನಮ್ಮ ಇಂಡಸ್ಟ್ರಿ ಬೆಳಿಬೇಕಲ್ಲ ನನ್ನ ಆಸೆ ಅದು ನಮ್ಮ ನಿರ್ದೇಶಕರು ಇಲ್ಲೇ ಇರಲಿ ಇಲ್ಲಿಂದ ಬೇರೆ ಕಡೆ ಎಲ್ಲಾ ಕಡೆ ಮುಟ್ಲಿ ನಾವು ಇಲ್ಲಿಂದ ಎಲ್ಲ ಕಡೆ ಟ್ರೈ ಮಾಡ್ತೀವಿ ಅಂತ ಹೇಳ್ತಾ ಅಫ್ಕೋರ್ಸ್ ನಾನು ಅಪ್ರೀತಿಯ ರಚಿತಾರಾಮ್ ಅವರು ನಂದವರ್ದು ಯಾವಾಗ ಏನೋ ಖುಷಿಗೆ ಆಗ್ತಾ ಇರುತ್ತೆ ಅಂಡ್ ಇವರು ಬಹಳ ಪ್ರೀತಿಯಿಂದ ಕೆಲಸ ಮಾಡ್ತಾ ಇದ್ದೀವಿ ಮೂರನೇ ಸಿನಿಮಾ ಅಂತಂದ್ರೆ ಎಲ್ಲರೂ ಯೋಚನೆ ಮಾಡಿ ಆ ಪ್ಲೇರ್ನ ಜನ ಎಷ್ಟು ಇಷ್ಟಪಟ್ಟಿದ್ದಾರೆ ಅಂತ ಅಫ್ಕೋರ್ಸ್ ರಚಿತ ಅವರು ಮಾಡ್ಕೊಂಡು ಬಂದಿದ್ದಾರೆ ಸೂಪರ್ ಸ್ಟಾರ್ ಅಂತ ಇಟ್ಟಾಗ ಹೆಸರ್ನ ಫಸ್ಟ್ ನಾನು ಒಂದು ಮಾತು ಹೇಳಿದೆ ಮಹೇಶ್ಗೆ ಅಫ್ಕೋರ್ಸ್ ಇಡೀ ನನ್ನ ತಪ್ಪು ಈಗ ಎಲ್ರಿಗೂ ಗಂಡ್ ಗಂಡ್ ಮಕ್ಳಿಗೆ ಆ ಸೂಪರ್ ಸ್ಟಾರ್ ಈ ಸೂಪರ್ ಸ್ಟಾರ್ ನಾವು ಕೊಡ್ತೀವಿ ಹೆಣ್ಮಕ್ಳು ಇಡ್ಲಿ ಬಿಡಿ ಇಟ್ಕೊಳ್ಳಿ ಬಿಡಿ ಆ್ಯಂಡ್ ಅದು ಚೆನ್ನಾಗಿರ್ಲಿ ಬಿಡಿ ಅಂತ ನಾನು ಆ ಮಾತನಾ ಹೇಳಿದೆ ಅಫ್ಕೋರ್ಸ್ ಅದಕ್ಕೆ ಲೇಡಿ ಸೂಪರ್ ಸ್ಟಾರ್ ಅವ್ರಿಗೆ ಏನಂದ್ರೆ ಆ ಹತ್ತು ವರ್ಷಕ್ಕೆ ಅವ್ರಿಗೆ ಸಿಗಬೇಕಾದಂತ ಗೌರವ ಅದು ಸಿಕ್ಕಿದೆ ಅದು ಒಳ್ಳೇದ್ಲಿ ಈ ಮುಖ ನಮ್ಮ ಸಿನಿಮಾ ಮುಖಾಂತರ ಸದಾ ಕಾಲ ಹುಡುಗಿ ಅಂತ ನಾನು ಹಾರೈಸ್ತೀನಿ hingede <laughs> <laughs>